Bigg Boss Kannada 10 ಸೀಸನ್ಗಳನ್ನು ಮುಗಿಸಿ ಈಗ 11ನೇ ಸೀಸನ್ಗೆ ಕಾಲಿಟ್ಟಿದೆ. ಇದೇ ತಿಂಗಳು ಸೆಪ್ಟೆಂಬರ್ 29ರಿಂದ Bigg Boss Kannada season 11 start ಆಗಲಿದೆ. ಅದರ ಮಧ್ಯೆ ಈಗ ಶೋ ಶುರುವಾಗೋಕ್ಕಿಂತ ಮುಂಚೆ ಒಂದು ಪ್ರೆಸ್ ಮೀಟನ್ನು ಕಿಚ್ಚ ಸುದೀಪ್ ಅವರು ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರೆಸ್ ಮೀಟ್ನಲ್ಲಿ ಕೆಲವೊಂದು ಕಾಂಟ್ರವರ್ಷಿಯಲ್ ಕ್ವಶನ್ಸ್ಗಳನ್ನು ಮೀಡಿಯಾದವರು ಕೇಳಿದ್ದ ಒಂದು ಕಾರಣಕ್ಕೆ ಕಿಚ್ಚ ಕೂಡ ತುಂಬಾನೇ ಒಂದು ಸೂಪರ್ ಆಗಿ ಆನ್ಸರನ್ನು ಮಾಡಿದ್ದಾರೆ. ಸೊ ಏನೇನಾಯಿತು ಪ್ರೆಸ್ ಮೀಟ್ನಲ್ಲಿ ಅಂತ ನೋಡೋದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬಿಗ್ ಬಾಸ್ಗೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ಗಳನ್ನು ಈ ಒಂದು ಚಾನಲ್ನಲ್ಲಿ ನೀವು ಪಡೆಯಬಹುದು. ಈ ಒಂದು ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗುತ್ತೆ ಅಂದ ತಕ್ಷಣ ಎಲ್ರಿಗೂ ಕೂಡ ಒಂದು ಕುತೂಹಲ ಮೂಡಿರುತ್ತದೆ. ಪ್ರತಿಯೊಂದು ಸೀಸನ್ಗಳು ಕೂಡ ಅದರದೇ ಆದಂಥ ಒಂದು ವಿಶೇಷತೆಯನ್ನು ಹೊಂದಿರುತ್ತೆ. ಸೊ ಅದೇ ರೀತಿಯಾಗಿ ಬಿಗ್ ಬಾಸ್ ಸೀಸನ್ 11 ಕೂಡ ಈಗ ವಿಶೇಷತೆಯನ್ನು ಹೊಂದಿದೆ. ಈ ಬಾರಿ ಒಂದು ಬಿಗ್ ಬಾಸ್ಗೆ ಹೊಸ ಟ್ಯಾಗ್ ಲೈನ್ ಅನ್ನು ಕೂಡ ಹೇಳಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅಂತ. ಸೊ ಈ ಒಂದು ಟ್ಯಾಗ್ ಲೈನ್ ಬಗ್ಗೆ ಜಾಸ್ತಿ ಎಕ್ಸ್ಪ್ಲನೇಷನ್ ಅನ್ನ ಯಾರು ಕೂಡ ಮಾಡಿಲ್ಲ, ಆದರೆ ನಾವೇ ಇದನ್ನ ಗೆಸ್ ಮಾಡ್ಕೋಬೇಕಾಗಿದೆ. ಸೊ ಮಾಹಿತಿಗಳ ಪ್ರಕಾರ ತುಂಬಾನೇ ಒಂದು ಕಾಂಟ್ರವರ್ಸಿಗಳು ಈ ಒಂದು ಸೀಸನ್ ಅಲ್ಲಿ ಆಗಬಹುದು ಅಂತ ಹೇಳಲಾಗ್ತಿದೆ. ಇನ್ನು ಒಂದು ಸೀಸನ್ನ ಬಿಗ್ ಬಾಸ್ಗೆ ಸುದೀಪ್ ಅವರು ಪಡೆಯುವಂತ ವೇತನ ಅಂದ್ರೆ ಸ್ಯಾಲ್ರಿ ಎಷ್ಟು ಅಂತ ಕೇಳಿದ ಪ್ರಶ್ನೆಗೆ ಕಿಚ್ಚ ಕೂಡ ಒಂದು ಖಡಕ್ ಆದಂತ ಉತ್ತರವನ್ನ ಕೊಟ್ಟರು. ಅದೇನಪ್ಪಾ ಅಂತಂದ್ರೆ ಬೇರೆ ಒಂದು ಭಾಷೆಯ ಬಿಗ್ ಬಾಸ್ಗೆ ಹೋಲಿಸಿ ಸಲ್ಮಾನ್ ಖಾನ್ ಅವರು ಕೂಡ 350 ಕೋಟಿಗಿಂತ ಹೆಚ್ಚು ಸಂಭಾವನೆಯನ್ನ ಪಡೆದಿದ್ದಾರೆ. ಹೀಗಾಗಿ ಯಾರಿಗೆ ಎಷ್ಟು ಯೋಗ್ಯತೆ ಇರುತ್ತದೆಯೋ ಅಷ್ಟು ಸಂಭಾವನೆಯನ್ನ ಪಡೀತಾರೆ ಅಂತ ಕಿಚ್ಚ ಖಡಕ್ಕಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಹಾಗೂ ಮೀಡಿಯಾದವರು ಕೇಳುವ ಕೆಲವೊಂದು ಪ್ರಶ್ನೆಗಳಿಗೆ ಕಿಚ್ಚ ಕೂಡ ತುಂಬಾನೇ ಕೆಂಡವಾಗಿದ್ರು. ಬಿಗ್ ಬಾಸ್ನ ಒಂದು ಪ್ರಮೋಷನ್ಸ್ಗಾಗಿ 823 ರಮ್ಮಿಯನ್ನ ಒಂದು ಪ್ರಮೋಷನ್ಗಾಗಿ ಪಡೆದಿದ್ದಾರೆ. ಹೀಗಾಗಿ ಮಾಧ್ಯಮಗಳು ಕೂಡ ಈ ಒಂದು Betting App ಅನ್ನ ಪ್ರಮೋಷನ್ ಮಾಡೋದು ಎಷ್ಟು ಸರಿ ಅಂತ ಕಿಚ್ಚನಿಗೆ ಡೈರೆಕ್ಟ್ ಆಗಿ ಕೇಳಿದ್ರು. ಸೊ ಈ ಒಂದು ಕಾರಣಕ್ಕೆ ತುಂಬಾನೇ ಕೆಂಡವಾದಂತ ಕಿಚ್ಚ ಕೂಡ ತುಂಬಾನೇ ಒಂದು ಸಿಟ್ಟಿನಲ್ಲಿ ಆನ್ಸರ್ ಅನ್ನ ಮಾಡಿದ್ರು. ಅದೇನಪ್ಪಾ ಅಂತಂದ್ರೆ ಇದ್ರ ಬಗ್ಗೆ ಕ್ಲಾರಿಟಿ ಬೇಕಂದ್ರೆ ಅಥವಾ Betting App ಬಗ್ಗೆ ಇಷ್ಟೊಂದು ಕಳಕಳಿ ಇದ್ರೆ ನೀವು ಸಿದ್ದರಾಮಯ್ಯ ಅವರ ಮನೆ ಮುಂದೆ ಅಥವಾ ಮೋದಿ ಅವರ ಮನೆ ಮುಂದೆ ಹೋಗಿ ಸ್ಟ್ರೈಕ್ ಮಾಡಿ ಅಂತ ಕಿಚ್ಚ ಖಡಕ್ ಆಗಿ ಆನ್ಸರ್ ಮಾಡಿದ್ದಾರೆ. ಈ ಒಂದು ಶೋ ಬಿಗ್ ಬಾಸ್ ಇಂದ ತುಂಬಾ ಜನರು ಅನ್ನವನ್ನ ಉಣ್ತಿದ್ದಾರೆ. ಹೀಗಾಗಿ ಮೈನ್ಯೂಟ್ ಆದಂತ ಒಂದು ವಿಷಯವನ್ನ ಬಿಟ್ಟು ಮೇಜರ್ ಆದಂತ ವಿಷಯವನ್ನ ಕನ್ಸಿಡರ್ ಮಾಡಿ ಅಂತ ಕಿಚ್ಚ ಅವರು ಹೇಳಿದ್ದಾರೆ. ಈ ಬಾರಿ ಒಂದು ಬಿಗ್ ಬಾಸ್ಗೆ ಯಾರ್ಯಾರು ಕಂಟೆಸ್ಟೆಂಟ್ ಆಗಿ ಬರಲಿದ್ದಾರೆ ಅನ್ನುವ ಪ್ರಶ್ನೆಗೆ ಯಾವುದೇ ರೀತಿಯಿಂದ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆದರೆ ಮಾಹಿತಿಗಳ ಪ್ರಕಾರ ಈ ಒಂದು ಬಿಗ್ ಬಾಸ್ಗೆ ತುಂಬಾ ಜನರು ಉತ್ತರ ಕರ್ನಾಟಕದಿಂದ ಹಾಗೂ ಸೋಷಿಯಲ್ ಮೀಡಿಯಾದಿಂದನೇ ಬರಬಹುದು ಅಂತ ಗೆಸ್ ಮಾಡಲಾಗ್ತಿದೆ. ಹಾಗೂ ಈ ಬಾರಿ ಒಂದು ಬಿಗ್ ಬಾಸ್ನಲ್ಲಿ ಲೈವ್ ಟೆಲಿಕಾಸ್ಟ್ ಯಾವುದೇ ರೀತಿಯಿಂದ ಆಗೋದಿಲ್ಲ. ಓನ್ಲಿ ಅನ್ಸೀನ್ ಫುಟೇಜ್ಗಳು ಮಾತ್ರ ಇರಲಿವೆ. ಹಾಗೂ ಸ್ಪೆಷಲ್ ಆದ ಎಂಟ್ರಿಯೊಂದಿಗೆ ಕಿಚ್ಚ ಸುದೀಪ ಕೂಡ ಬಿಗ್ ಬಾಸ್ ಮನೆಯನ್ನ ಪ್ರವೇಶ ಮಾಡಲಿದ್ದಾರೆ. ಸೊ ಹೀಗಾಗಿ ಈ ಬಾರಿಯ ಒಂದು ಬಿಗ್ ಬಾಸ್ ಸೀಸನ್ 11 ತುಂಬಾನೇ ಒಂದು ರೋಚಕತೆಯಿಂದ ಹೊಂದಿರುತ್ತದೆ. ಸೊ ಇದೇ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.